ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಹಾಗೆ ಕಾಂತಿ ಸ್ವೀಟ್ಸ್ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಮತ್ತೆ ಪೇಣಿ ಎಲ್ಲ ತಿನ್ಕೊಂಡು ಒಂದು ಟೂರಿಗೆ ಕರ್ಕೊಂಡು ಹೋಗ್ತೀನಿ ಇವತ್ತು ನಿಮ್ನ. ಯಾವ ಟೂರು ಅಂತ ತಮ್ನೇಲಲ್ಲಿ ನೋಡಿರ್ತೀರಾ ಅಲ್ವಾ ಆಲ್ರೆಡಿ. ಸೊ ನಾನೊಂದು ಪೋಲ್ ಹಾಕಿದ್ದೆ ಲಾಸ್ಟ್ ವೀಕು, ಹೋಮ್ ಟೂರ್ ಬೇಕಾ ವಾರ್ಡ್ರೂಬ್ ಟೂರ್ ಬೇಕಾ ಅಂತ. ಸೊ ಮ್ಯಾಕ್ಸಿಮಮ್ ನನಗೆ ಹೋಮ್ ಟೂರ್ ಮಾಡಿ ಆಮೇಲೆ ವಾರ್ಡ್ರೂಬ್ ಟೂರ್ ಮಾಡಿ ಅಂತ ಹೇಳಿದೀರಾ. ಸೊ ಅದಕ್ಕೇನೆ ಇವತ್ತು ನಾನು ಹೋಮ್ ಟೂರ್ ಮಾಡಿದ್ದೀನಿ. ಸೊ ಬನ್ನಿ, ಪೇಣಿ ತಿನ್ಕೊಂಡು ಹಾಗೆ ನಮ್ಮ ಮನೆ ಒಂದು ರೌಂಡ್ ಹಾಕೊಂಬರೋಣ. ಸೊ ಇದು ನಮ್ದು ಮನೆ ಫ್ರಂಟ್ ವ್ಯೂ ಹೀಗಿದೆ. ಮುಂದೆಗಡೆ ಎರಡ್ ಗೇಟ್ ಇದೆ. ಈ ಪಕ್ಕದಲ್ಲಿರೋ ಗೇಟ್ ಬಂದು ಪಾರ್ಕಿಂಗ್ಗೋಸ್ಕರ ಮಾಡಿರೋದು. ನನ್ನ ಗಾಡಿ ನಾನು ಆ ಕಡೆ ನಿಲ್ಲಿಸ್ತೀನಿ. ಇದು ಫ್ರಂಟ್. ಬನ್ನಿ ಹಾಗೆ ಒಳಗಡೆ ಹೋಗೋಣ. ನೋಡಿ, ಈ ಗೇಟಲ್ಲಿ ನಾನು ಪಾರ್ಕಿಂಗ್ ಮಾಡೋದು ನನ್ನ ಗಾಡಿನ. ಸೊ ಹಾಗೆ ಮುಂದೆ ಹೋದ್ರೆ ನೇಮ್ ಬೋರ್ಡ್ ಕಾಣಿಸುತ್ತೆ ನಿಮ್ಗೆ. ಸೊ ನಮ್ಮಪ್ಪ ಮನೆ ದೇವರ ಹೆಸರು ಗುಬ್ಬಿ ಶ್ರೀ ಚನ್ನಬಸವೇಶ್ವರ ಸ್ವಾಮಿ, ತುಮಕೂರಲ್ಲಿ ಇದೆಯಲ್ಲ ಅದು. ಆಮೇಲೆ ನಮ್ಮಮ್ಮ ನಮ್ಮಪ್ಪ ಹೆಸರು, ನನ್ನ ತಂಗಿ ನನ್ನ ಹೆಸರು. ನಾವು ಹಂಡೆ ಒಲೆ ಹಾಕ್ಸಿದೀವಿ, ಯಾಕಂದ್ರೆ ಇಲ್ಲಿ ಗೀಸರು ಎರಡ್ ಮೂರ್ ಕೆಟ್ಟೋಯ್ತು, ಅದಕ್ಕೋಸ್ಕರ ಹಂಡೆ ಒಲೆ ಹಾಕ್ಸಿದೀವಿ ರೀಸೆಂಟ್ ಆಗಿ. ಹಂಡೆ ಒಲೆಯಲ್ಲಿ ಸ್ನಾನ ಮಾಡೋದೇ ಒಂದ್ ಖುಷಿ. ನನ್ ಗಾಡಿ ಇದು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯ್ತು ಗಾಡಿ ತಗೊಂಡು. ನನ್ನ ಶೂ ರ್ಯಾಕು. ಆಮೇಲೆ ನಮ್ಮಮ್ಮ ಕೋಳಿ ಸಾಕಿದ್ದಾರೆ. ನಮ್ಮಮ್ಮಂಗೆ ಕೋಳಿ ಸಾಕೋದು ಅಂದ್ರೆ ತುಂಬಾ ಇಷ್ಟ. ಹಾಗೆ ರೈಟ್ ಸೈಡ್ ಬಂದ್ರೆ ಆ ಸಂಪಿದೆ ಒಂದು, ದೊಡ್ಡದಿದೆ ಸಂಪು ತುಂಬಾನೇ. ಆಮೇಲೆ ತುಳಸಿ ಗಿಡ ಇಟ್ಟಿದೀವಿ. ಎಲ್ಲಾರ್ ಮನೇಲೂ ಆಲ್ಮೋಸ್ಟ್ ತುಳಸಿ ಗಿಡ ಇದ್ದೇ ಇರುತ್ತೆ. ಸೊ ಹಂಗೆ ಮುಂದೆ ಹೋದ್ರೆ ಇದು ಸೇಫ್ಟಿಗೆ ಅಂತ ಗೇಟ್ ಮಾಡ್ಸಿರೋದು. ಇದು ತುಂಬಾ ಹೆವಿ ಇದೆ ಗೇಟ್ ಇದು. ಎಲ್ಲಾದ್ರೂ ಹೋದ್ರೆ ಗೇಟ್ ಹಾಕೊಂಡು ಆರಾಮಾಗಿ ಸೇಫ್ ಆಗಿ ಹೋಗ್ಬೋದು ಅಂತ ಗೇಟ್ ಮಾಡ್ಸಿದೀವಿ ಅದು. ಹಂಗೆ ಮುಂದೆ ಹೋಗೋಣ ಬನ್ನಿ. ಮುಂದೆ ಹೋದ್ರೆ ನಮ್ದು ಒಂದು ಪುಟ್ಟ ಹಾಲ್ ಸಿಗುತ್ತೆ. ಶೋಕೇಶು ನಮ್ಮಪ್ಪ ಹಿಂಗೆ ಬೇಕು ಶೋಕೇಶು ಅಂತ ಅನ್ಬಿಟ್ಟು ಮಾಡ್ಸಿರೋ ಅಂತದ್ದು ಇದು. ನಾವೇ ವಾರ್ಡ್ರೂಫ್ ಶೋಕೇಸ್ ಎಲ್ಲ ಮಾಡ್ಸಿರೋದು. ನಾವ್ ಈ ಮನೆಗ್ ಬಂದು almost ten to twelve years ಆಗ್ತಾ ಬರ್ತಾ ಇದೆ. ನಮ್ದು ಸ್ವಂತ ಮನೆ ಇದು. ನಮ್ಮಪ್ಪ ಅಮ್ಮ ಮದ್ವೆ ಫೋಟೋ. ನೆಕ್ಸ್ಟ್ ಬಂದ್ರೆ ಇದೆಲ್ಲ ನಮ್ಮಪ್ಪದು ಪ್ರಶಸ್ತಿಗಳು. ಇದು ನನ್ನ ತಂಗಿ ಅಡ್ವೊಕೇಟ್ ಅಲ್ವಾ, ಸೊ ಅವಳದು ಬಾರ್ ಕೌನ್ಸಿಲ್ ಆಗಿ ಹೋಗಿದ್ವಿ ಹೈಕೋರ್ಟಿಗೆ, ಅವಾಗ ಅದು ಅವಳಿಗೆ ಕೊಟ್ಟಿರೋದು. ಇದು ನನಗೆ ಗಿಫ್ಟ್ ಮಾಡಿರೋದು. ಇದು ನನಗೆ ಗಿಫ್ಟ್ ಬಂದಿರೋದು, ನನ್ನ ಕಸಿನ್ಸ್ ಕೊಟ್ಟಿರೋದು ನನಗೆ. ಆಮೇಲೆ ಅದು ಆರ್ಟ್ಸ್ ಎಲ್ಲ ನನ್ನ ತಂಗಿ ಮಾಡಿರೋದು. ಅದು ಗ್ಲಾಸ್ ಪೇಂಟಿಂಗ್ ವರ್ಕ್ಸ್ ಎಲ್ಲ ನನ್ನ ತಂಗಿ ಮಾಡಿರೋದು. ನನ್ಗಷ್ಟು ಬರಲ್ಲ, ಎಲ್ಲ ಅವಳೇ ಮಾಡಿರೋದು ಅದು.
ಇದು ನಮ್ಮಮ್ಮ ಅವ್ರ ಪೇರೆಂಟ್ಸ್ ಫೋಟೋ. ಸೊ ನೋಡಿದ್ರಲ್ಲ ನಮ್ಮನೆ ಹಾಲು ಎಷ್ಟು ಚೆನ್ನಾಗಿದೆ ಅಂತ, ನನಗೆ ಫೇವ್ರೆಟ್ ಅಂತ ಹೇಳ್ಬೋದು. ಆ್ಯಂಡ್ ಹಾಗೆ ಸ್ವಲ್ಪ ಹಾಲಿಂದ ಪಕ್ಕಕ್ಕೆ ಬಂದರೆ ಬಾತ್ರೂಮ್ ಇದೆ, ಅದು ಸಪರೇಟ್ ಬಾತ್ರೂಮು. ಹಾಗೆ ಮುಂದೆ ಹೋದೆ, ಇದು ಆ್ಯಕ್ಚುಲಿ ನನ್ನ ರೂಮ್ ಇದು. ನಾನು ಈ ಮನೆ ಕಟ್ದಾಗಿಂದ ನಾನು ಈ ರೂಮಲ್ಲೇ ಇರೋದು. ಇದು ನನ್ನ ಮಗಳು ಟಾಯ್ಸು, ಇನ್ನೂ ತುಂಬ ಇದಾವೆ, ಎಲ್ಲ ಎತ್ತಿಟ್ಬಿಟ್ಟಿದ್ದೀವಿ. ಎಷ್ಟು ಬೇಕು ಅಷ್ಟೇ ಇಟ್ಟಿದ್ದೀನಿ ಆಚೆಗಡೆ. ಮಕ್ಕಳಿರೋ ಮನೆ ತುಂಬ ಮೆಸ್ಸಿ ಆಗಿರುತ್ತೆ, ತುಂಬ ಗಲೀಜು ಮಾಡ್ತಾರೆ, ಎಷ್ಟು ಎತ್ತಿಟ್ರು ಎಷ್ಟು ಇದಾಗಲ್ಲ. ಇದು ನನ್ನ ರೂಮಲ್ಲಿ ನಂದು ಎರಡು ವಾರ್ಡ್ರೂಫ್ ನಂದು, ಮೇಲ್ಗಡೆ ಎಲ್ಲ ಎತ್ತಿಟ್ಬಿಟ್ಟಿದ್ದೀವಿ, ಎಷ್ಟು ಬೇಕಷ್ಟೇನೆ. ವಾರ್ಡ್ರೂಫು ನಾನು ಈಗಲೇ ತೋರ್ಸಲ್ಲ. ಡ್ರೀಮ್ ಕ್ಯಾಚರ್ ನನ್ನ my favourite. ಆಮೇಲೆ ಇದು ನನ್ನ ಕಂಪ್ಯೂಟರು, ಆಲ್ಮೋಸ್ಟ್ ಇದು ಟೆನ್ ಇಯರ್ಸ್ ಆಯಿತು ತಗೊಂಡು, ಇನ್ನೂ ವರ್ಕಿಂಗ್ ಕಂಡೀಷನಲ್ಲೇ ಇದೆ ಕಂಪ್ಯೂಟರ್ ಇದು. ಸೊ ಇವಾಗ ನನ್ನ ಮಗಳು ಮಲ್ಕೊಂತಾಳೆ ಇಲ್ಲಿ. ವಾರ್ಡ್ರೂಫ್ ನಾನು ಈಗಲೇ ತೋರ್ಸಲ್ಲ, ವಾರ್ಡ್ರೂಫ್ ಟೂರ್ ಮಾಡಿ ತೋರಿಸ್ತೀನಿ. ನನಗೆ ವಾರ್ಡ್ರೂಫ್ ಎಷ್ಟಿದ್ರೂ ಸಾಕಾಗಲ್ಲ, ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ. ಈ ಜಾಗ ಸದ್ಯಕ್ಕೆ ನನಗೆ ಬೇಡ, ನನಗೆ ಬೇಡವಾಗದೇ ಇರೋ ಜಾಗ, ನಾನು ಹೋಗದೆ ಇರೋ ಜಾಗ ಅಂದರೆ ಇದು ನಮ್ಮ ಮನೇಲಿ. ಆಲ್ಮೋಸ್ಟ್ ನೈನ್ ಮಂತ್ಸ್ ಆಯಿತು ನಾನು ಇದ್ರೊಳಗಡೆ ಹೋಗಿ, ವಿಡಿಯೋಗೋಸ್ಕರ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ನಮ್ಮದು ಓಪನ್ ಕಿಚನ್ನು. ಈ ಸೈಕಲ್ ತಗೊಂಡು ನನ್ನ ತಂಗಿ ಮೂರು ವರ್ಷ ಆಯಿತು, ಒಂದು ವಾರ ಓಡಿಸಿದ್ದಷ್ಟೇ. ಆವಾಗಿಂದ ಇಲ್ಲೇ ನಿಂತಿದೆ ಈ ಸೈಕಲ್ಲು, ಮುಂದಕ್ಕೂ ಹೋಗ್ತಾ ಇಲ್ಲ ಹಿಂದಕ್ಕೂ ಹೋಗ್ತಾ ಇಲ್ಲ ಅದು. ಇದು ನಮ್ಮದು ಓಪನ್ ಕಿಚನ್ನು. ವಾರ್ಡ್ರೂಫಲ್ಲಿ ಶೆಲ್ಫಲ್ಲೆಲ್ಲ ಎಷ್ಟು ಎಲ್ಲ ಎತ್ತಿಟ್ಬಿಟ್ಟಿದ್ದೀವಿ. ಫ್ರಿಜ್ಜು ಎಲ್ಲಾರ ಮನೇಲೂ ಫ್ರಿಜ್ ಇರುತ್ತೆ, ಇವಳೇನು ಫ್ರಿಜ್ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೊಂಬೇಡಿ, ಫಾರ್ಮಾಲಿಟಿಗೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೋಮ್ ಟೂರ್ ಅಂದಮೇಲೆ ತೋರಿಸ್ಬೇಕಲ್ವಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅದನ್ನು ಕಮೆಂಟ್ ಹಾಕಬೇಡಿ ಆಮೇಲೆ, ಓ ನಮ್ಮ ಮನೇಲಿ ಏನು ಫ್ರಿಜ್ ಇಲ್ವಾ ಅಂತ. ನಾವು ಎಲ್ಲ ಶೆಲ್ಫಲ್ಲಿ ಎತ್ತಿಟ್ಬಿಟ್ಟಿದ್ದೀವಿ, ಎಷ್ಟು ಬೇಕಷ್ಟೇ. ತುಂಬ ಸುಮ್ಮನೆ ಗಲೀಜಾಗುತ್ತೆ ಇಲ್ಲಿ ನೀರು, ಸಿ ಎಮ್ ಸಿ ನೀರು, ಸೊ ಹಾಗಾಗಿ ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಬೇಕಷ್ಟೇ ಸಾಮಾನುಗಳಿಟ್ಟಿದ್ದೀವಿ. ಇದು ಒಂದು ವಾರ್ಡ್ರೂಫ್ ಇದೆ, ಬಸ್ಲು ಮನೆಗೂ ದೇವ್ರ ಮನೆಗೂ ಮಧ್ಯದಲ್ಲಿದೆ ಅದು ವಾರ್ಡ್ರೂಫು. ಆಮೇಲೆ ಈ ತರ ಬೀರು ಯಾರ್ಯಾರ ಮನೇಲಿದೆ ಕಮೆಂಟ್ ಮಾಡಿ. ತುಂಬಾ ಹಳೆ ಕಾಲದ ಬೀರು ಇದು, ಒಂದೇ ನಾವು ಹಳೆ ಮನೆಯಿಂದ ಎತ್ಕೊಂಬಂದಿದ್ದು, ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಇದ್ರಲ್ಲೂ ಬಟ್ಟೆ ಎಲ್ಲ ತುಂಬಿಟ್ಬಿಟ್ಟಿದೀನಿ. ಹೇಳಿಲ್ವಾ, ಎಷ್ಟು ಬಟ್ಟೆ ಇದ್ರು ಎಷ್ಟು ವಾರ್ಡ್ರೂಫ್ ಇದ್ರು ಸಾಕಾಗಲ್ಲ. ಇದು ಈ ಕಡೆ ಕಿಚನ್ ಹತ್ರ ಇದೆ ರೂಮ್ ಇದು, ಇದು ಅಟ್ಯಾಚ್ ಬಾತ್ರೂಮ್ ಇದು. ಸೊ ನಾನು ಇವಾಗ ಡೆಲಿವರಿ ಆಗಿದೆಯಲ್ಲ, ನಾನು ಈ ರೂಮಲ್ಲಿ ಇರ್ತೀನಿ, ವಾಶ್ರೂಮ್ ಹೋಗಕ್ ಅನುಕೂಲ ಆಗುತ್ತೆ ಅಂತ. ಇದು ನೋಡಿ ಎಲ್ಲ ನನ್ನ ಮಕ್ಕಳದು ಬಾಡಿ ಲೋಷನ್ಸು, ಕ್ರೀಮ್ಸು ಎಲ್ಲ ಹಿಮಾಲಯದೇ ನಾನು ತರ್ಸೋದು, ಹಿಮಾಲಯನೇ ಯೂಸ್ ಮಾಡೋದು ನಾನು. ಇದು ಬಂದು ಡಾಟ್ ಆ್ಯಂಡ್ ಕೀ ಅಂತ ಅಂದ್ಬಿಟ್ಟು ಇವಾಗ ಯೂಸ್ ಮಾಡ್ತಾ ಇದ್ದೀನಿ ಒಂದು ತ್ರೀ ಡೇಸಿಂದ, ನೋಡ್ಬೇಕು ಹೇಗಿದೆ ಅಂತ. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ, ಮುಂಚೆ ಬೇರೆದು ಯೂಸ್ ಮಾಡ್ತಾ ಇದ್ದೆ, ಇದು ಫಸ್ಟ್ ಟೈಮು, ನೋಡ್ಬೇಕು ಹೇಗಿದೆ ಅಂತ. ಇದು ಇದೆಲ್ಲ ನನ್ನ ಬುಕ್ಸು, ಆಮೇಲೆ ನನ್ನ ಫೋನು, ರಾಯರ್ ಫೋಟೋ ಒಂದು ಇಟ್ಟಿದ್ದೀನಿ ಮೇಲ್ಗಡೆ. ಇದು ವಾರ್ಡ್ರೂಫ್, ಎರಡು ವಾರ್ಡ್ರೂಫಲ್ಲೂ ಫುಲ್ ಫುಲ್ ಎಲ್ಲ ಫಿಲ್ಡ್, ಎಲ್ಲ ಫಿಲ್ ಆಗಿದೆ. ಎಲ್ಲ ಒಂದ್ಸಲಿ ವಾರ್ಡ್ರೂಫ್ ಟೂರ್ ಮಾಡ್ತೀನಿ ನಾನು. ಎಲ್ಲ ಕಡೆನೂ ಬಟ್ಟೆಗಳು ನಂದೇ ಇದಾವೆ. ಇದು ಒಂದು ಪೌಚು ಚಾರ್ಜಿಂಗ್ ಇಟ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಡ್ರೀಮ್ ಕ್ಯಾಚರ್ ನನ್ನ ಮಗನಿಗೆ ತುಂಬಾ ಇಷ್ಟ, ಯಾವಾಗ್ಲೂ ಅದನ್ನ ನೋಡ್ತಾ ಇರ್ತಾನೆ. ಅವನದು ಪುಟ್ಟ ತೊಟ್ಲು ಇದು. ಇವ್ ಆನೆ ಇರ್ಬೇಕು ಅವನಿಗೆ ಯಾವಾಗ್ಲೂ. ಹಂಗೆ ಬನ್ನಿ ಸ್ವಲ್ಪ ಆಚೆ ಹೋಗೋಣ, ಟೆರೆಸ್ ಮೇಲೆ ಹೋಗೋಣ. ನಾವು ರೆಡ್ ಪೇಂಟ್ ಹೊಡ್ಸ್ಬಿಟ್ಟಿದೀವಿ, ಸುಮ್ಮನೆ ಗಲೀಜಾಗುತ್ತಲ್ಲ ಅಂತ ಅಂದ್ಬಿಟ್ಟು. ಮಳೆ ಬೇರೆ ಬರ್ತಿತ್ತು ಆ್ಯಕ್ಚುಲಿ, ಹಾಗೆ ಶೂಟ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಟೆರೆಸ್ ತೋರಿಸಿದ್ದೀನಿ, ಒಂದ್ಸಲಿ ತೋರಿಸಿದ್ದೀನಿ ಅನ್ಸುತ್ತೆ ಟೆರೇಸು. ಹಾಗೆ ಬ್ರೀಫಾಗಿ ಒಂದ್ಸಲಿ ಕ್ಯಾಶುವಲ್ ಆಗಿ ಒಂದ್ಸಲಿ ನೋಡ್ಕೊಂಬಿಡಿ ಒಂದು ಟೆರೇಸ್ ರೌಂಡ್, ಟೆರೇಸ್ ಟೂರ್. ಒಂದು ಪುಟ್ಟ ಸೋಲಾರ್ ಇಟ್ಟಿದೀವಿ ಈ ಕಡೆ. ಇಲ್ಲಿ ಗೀಸರು ವರ್ಕ್ ಆಗಲ್ಲ ತುಂಬಾ, ಒಂದ್ ಎರಡ್ ಮೂರ್ ಗೀಸರು ಕೆಟ್ಟೋಗ್ ಕೆಟ್ಟೋದಾದ್ಮೇಲೆ ಹಂಡೆ ಒಲೆ ಹಾಕ್ಸಿ ಸೋಲಾರ್ ಹಾಕ್ಸಿದೀವಿ. ಮಕ್ಳಿರೋ ಮನೆಗ್ ಬೇಕಲ್ವಾ ಬಿಸಿ ಬಿಸಿ ನೀರು, ಅದಕ್ಕೋಸ್ಕರ. ಈ ಕಡೆ ಗ್ಯಾಸ್ ಕನೆಕ್ಷನ್ ಇದೆ. ಗ್ಯಾಸ್ ನಮ್ದು ಸಿಲಿಂಡರ್ ಆಚೆಗಡೆ ಇಟ್ಸ್ಬಿಟ್ಟಿದೀವಿ, ಸುಮ್ನೆ ಒಳಗಡೆ ಬೇಡ ಅಂತ. ಇದು ನಮ್ದು ಹಿಂದೆಗಡೆ ಮೀನ್ಸ್ ರೈಟ್ ಸೈಡ್ ಬರುತ್ತೆ. ಇಲ್ಲಿ ಒಂದ್ ಗೇಟ್ ಇದೆ ಕಾಂಪೌಂಡ್ ಒಳಗಡೆ ಹೋಗಕ್ಕೆ. ಆಕ್ಚುಲಿ ಮನೆ ಒಳಗಡೆ ಹೋಗಕ್ಕೂ ಇತ್ತು, ಅದನ್ನ ಮುಚ್ಚಿಸ್ಬಿಟ್ಟಿದೀವಿ. ನಮ್ಮಮ್ಮ ಬೆಳ್ಸಿರೋ ಅಂತ ಕರ್ಬೇವಿನ ಸೊಪ್ಪು ಗಿಡ ತುಂಬಾ ಬೆಳ್ಸಿದ್ರು ಗಿಡಗಳು. ಅಲ್ಲಿ ರೋಡ್ ಆಗಿರೋದ್ರಿಂದ ಈ ತರ ಆಗಿದೆ. ಪಕ್ಕದಲ್ಲೇನೆ ಮನೆಗಳಿದಾವೆ. ತುಂಬಾ ಮಳೆ ಬರ್ತಿತ್ತು ಆಕ್ಚುಲಿ, ಹಂಗೆ ವಿಡಿಯೋ ಮಾಡಿದೀನಿ. ಸೊ ಇದೇ ನಮ್ಮ ಪುಟ್ಟ ಚಿಕ್ಕ ಮನೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲಾರು ಕೇಳ್ತಿದ್ರಿ, ಸೊ ಹಂಗಾಗಿ ನಾನು ಚಿಕ್ಕದಾಗಿ ಪುಟ್ಟದಾಗಿ ಒಂದು ವಿಡಿಯೋ ಮಾಡಿದೀನಿ. ಹಿಂಗೆ ನನ್ನ ಎಲ್ಲಾರು ಸಪೋರ್ಟ್ ಮಾಡ್ತಾ ಇರಿ, ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀನಿ. Thank you, thank you so much for watching. ಮಳೆ ಬೇರೆ ಬರ್ತಿದೆ, ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. Thank you, thank you, keep watching my channel.